ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಅಧ್ಯಾಯ ಐದು ಗುಣಾಕಾರ ಅಭ್ಯಾಸ ಐದು ಪಾಯಿಂಟ್ ಆರು ಹಾಗೂ ಐದು ಪಾಯಿಂಟ್ ಏಳನ್ನು ಇವತ್ತು ನಾವು ಬಿಡಿಸೋಣ. ಅಭ್ಯಾಸ ಐದು ಪಾಯಿಂಟ್ ಆರು ಪ್ರಶ್ನೆ ಒಂದು, ಗುಣಲಬ್ಧ ಕಂಡು ಹಿಡಿ. ಇಪ್ಪತ್ತಾರು ಗುಂಡ್ಲೆ ಮೂರು. ಇಲ್ಲಿ ನಾವು ಗುಣಾಕಾರ ಲೆಕ್ಕವನ್ನು ಮಾಡಬೇಕು. ಮೊದಲು ನಾವು ಈ ಮೂರರಿಂದ ಈ ಬಿಡಿ ಸ್ಥಾನದಲ್ಲಿರುವ ಆರನ್ನು ಗುಣಿಸೋಣ. ನಂತರ ಈ ಹತ್ತರ ಸ್ಥಾನದಲ್ಲಿರುವ ಎರಡನ್ನು ನಾವು ಮೂರರಿಂದ ಗುಣಿಸೋಣ. ಮೂರಾರಲೆ ಹದಿನೆಂಟು. ಇಲ್ಲೇನು ಮಾಡಬೇಕು ನಾವು, ಈ ಹತ್ತರ ಸ್ಥಾನದಲ್ಲಿ ಅಂದರೆ ಎರಡರ ಮೇಲೆ ಒಂದು ಕೈಲವನ್ನು ಕೊಡಬೇಕು. ಅಂದರೆ ಮೂರಾರಲೆ ಹದಿನೆಂಟು, ಒಂದು ಇಲ್ಲಿ ಮೇಲೆ ಕೈಲವನ್ನು ಕೊಟ್ಟು ಕೆಳಗಡೆ ನಾವು ಎಂಟು ಬರೆದುಕೊಳ್ಳಬೇಕು. ಮೂರು ಎರಡಲೆ ಆರು, ಈ ಆರರಲ್ಲಿ ಕೈಲ ಒಂದು ಸೇರಿಸಿದರೆ ಏಳು. ಉತ್ತರ ಎಪ್ಪತ್ತೆಂಟು. ನೆಕ್ಸ್ಟ್ ಮೂವತ್ತೆಂಟು ಗುಂಡ್ಲೆ ಎರಡು. ಮೊದಲು ನಾವು ಎರಡರಿಂದ ಎಂಟನ್ನು ಗುಣಿಸೋಣ, ನಂತರ ಎರಡರಿಂದ ಮೂರನ್ನು ಗುಣಿಸೋಣ. ಎರಡು ಎಂಟ್ಲೆ ಹದಿನಾರು, ಒಂದನ್ನು ನಾವು ಮೂರರ ಮೇಲೆ ಅಂದರೆ ಹತ್ತರ ಸ್ಥಾನ ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಆರು ಇಲ್ಲಿ ಬರೆಯೋಣ. ಎರಡು ಮೂರಲೆ ಆರು, ಈ ಆರರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಏಳು. ಉತ್ತರ ಎಪ್ಪತ್ತಾರು. ನೆಕ್ಸ್ಟ್ ಐವತ್ತಾರು ಗುಂಡ್ಲೆ ಐದು, ಐದಾರಲೆ ಮೂವತ್ತು, ಮೂರನ್ನು ನಾವು ಈ ಐದರ ಮೇಲೆ ಕೈಲ ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಐದೈದಲೆ ಇಪ್ಪತ್ತೈದು, ಈ ಇಪ್ಪತ್ತೈದರಲ್ಲಿ ಈ ಕೈಲ ಮೂರು ಸೇರಿಸಿದರೆ ಇಪ್ಪತ್ತೆಂಟು. ಉತ್ತರ ಎರಡು ನೂರ ಎಂಬತ್ತು. ನೆಕ್ಸ್ಟ್ ಇಪ್ಪತ್ತ್ಮೂರು ಗುಂಡ್ಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಎರಡು ಇಲ್ಲಿ ಮೇಲೆ ಕೈಲವನ್ನು ಕೊಟ್ಟು ಕೆಳಗಡೆ ಏಳು ಬರೆದುಕೊಳ್ಳೋಣ. ಒಂಬತ್ತೆರಡಲೆ ಹದಿನೆಂಟು, ಈ ಹದಿನೆಂಟರಲ್ಲಿ ಕೈಲ ಎರಡು ಸೇರಿಸಿದರೆ ಇಪ್ಪತ್ತು. ಉತ್ತರ ಎರಡು ನೂರ ಏಳು. ನೆಕ್ಸ್ಟ್ ಎಪ್ಪತ್ನಾಲ್ಕು ಗುಂಡ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಇಲ್ಲಿ ನಾವು ಏಳರ ಮೇಲೆ ಎರಡು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ, ಇಪ್ಪತ್ತ್ನಾಲ್ಕು. ಆರು ಏಳಲೆ ನಲವತ್ತೆರಡು, ನಲವತ್ತೆರಡರಲ್ಲಿ ಈ ಕೈಲ ಎರಡು ಸೇರಿಸಿದರೆ ನಲವತ್ತ್ನಾಲ್ಕು. ಉತ್ತರ ನಾಲ್ಕು ನೂರ ನಲವತ್ತ್ನಾಲ್ಕು. ನೆಕ್ಸ್ಟ್ ನಲವತ್ತೆಂಟು ಗುಂಡ್ಲೆ ನಾಲ್ಕು, ನಾಲ್ಕು ಎಂಟ್ಲೆ ಮೂವತ್ತೆರಡು, ಮೂರು ನಾಲ್ಕರ ಮೇಲೆ ಕೈಲ ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ, ಮೂವತ್ತೆರಡು. ನಾಲ್ಕು ನಾಲ್ಕಲೆ ಹದಿನಾರು, ಈ ಹದಿನಾರರಲ್ಲಿ ಈ ಕೈಲ ಮೂರು ಸೇರಿಸಿದರೆ ಹತ್ತೊಂಬತ್ತು. ಉತ್ತರ ಒಂದು ನೂರ ತೊಂಬತ್ತೆರಡು. ನೆಕ್ಸ್ಟ್ ಎಂಬತ್ತ್ಮೂರು ಗುಂಡ್ಲೆ ಐದು, ಐದು ಮೂರಲೆ ಹದಿನೈದು. ಹದಿನೈದರಲ್ಲಿ ಈ ಒಂದನ್ನು ನಾವು ಎಂಟರ ಮೇಲೆ ಕೈಲವನ್ನು ಕೊಟ್ಟು ಕೆಳಗಡೆ ಐದು ಬರೆದುಕೊಳ್ಳೋಣ. ಐದೆಂಟ್ಲೆ ನಲವತ್ತು, ನಲವತ್ತರಲ್ಲಿ ಕೈಲ ಒಂದು ಸೇರಿಸಿದರೆ ನಲವತ್ತೊಂದು. ಉತ್ತರ ನಾಲ್ಕು ನೂರ ಹದಿನೈದು. ನೆಕ್ಸ್ಟ್ ಇಪ್ಪತ್ತಾರು ಗುಂಡ್ಲೆ ಎಂಟು, ಎಂಟಾರ್ಲೆ ನಲವತ್ತೆಂಟು. ಇಲ್ಲಿ ನಾವು ಎರಡರ ಮೇಲೆ ನಾಲ್ಕು ಕೈಲವನ್ನು ಕೊಟ್ಟು ಕೆಳಗಡೆ ಎಂಟು ಬರೆದುಕೊಳ್ಳೋಣ. ಎಂಟೆರಡಲೆ ಹದಿನಾರು, ಈ ಹದಿನಾರರಲ್ಲಿ ಕೈಲ ನಾಲ್ಕು ಸೇರಿಸಿದರೆ ಇಪ್ಪತ್ತು. ಉತ್ತರ ಎರಡು ನೂರ ಎಂಟು. ನೆಕ್ಸ್ಟ್ ನಲವತ್ತೆರಡು ಗುಂಡ್ಲೆ ಏಳು, ಏಳು ಎರಡಲೆ ಹದಿನಾಲ್ಕು, ನಾಲ್ಕರ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ. ಏಳು ನಾಲ್ಕಲೆ ಇಪ್ಪತ್ತೆಂಟು, ಈ ಇಪ್ಪತ್ತೆಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಇಪ್ಪತ್ತೊಂಬತ್ತು. ಉತ್ತರ ಎರಡು ನೂರ ತೊಂಬತ್ನಾಲ್ಕು. ಪ್ರಶ್ನೆ ಎರಡು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸು. ಒಂದು ಪ್ಯಾಕೆಟಿನಲ್ಲಿ ಹನ್ನೆರಡು ಪೆನ್ಸಿಲ್ಗಳಿವೆ. ಎಂಟು ಪ್ಯಾಕೆಟ್ಗಳಲ್ಲಿರುವ ಒಟ್ಟು ಪೆನ್ಸಿಲ್ಗಳೆಷ್ಟು? ಒಂದು ಪ್ಯಾಕೆಟ್ನಲ್ಲಿರುವ ಪೆನ್ಸಿಲ್ಗಳು ಎಷ್ಟು? ಹನ್ನೆರಡು. ಪ್ಯಾಕೆಟ್ಗಳ ಸಂಖ್ಯೆ ಎಷ್ಟು? ಎಂಟು. ಇಲ್ಲಿ ನಾವು ಪೆನ್ಸಿಲ್ಗಳ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಹನ್ನೆರಡು ಗುಂಡ್ಲೆ ಎಂಟು ಅಂತ ಇದೆ. ಇಲ್ಲಿ ನಾವೇನು ಮಾಡಬೇಕು? ಎಂಟರಿಂದ ಒಮ್ಮೆ ಎರಡಕ್ಕೆ ಒಮ್ಮೆ ಒಂದಕ್ಕೆ ನಾವು ಇಲ್ಲಿ ಗುಣಿಸಬೇಕು. ಎಂಟೆರಡಲೆ ಹದಿನಾರು, ಒಂದು ಇಲ್ಲಿ ಕೈಲವನ್ನು ಕೊಟ್ಟು ಕೆಳಗಡೆ ಆರು ಬರೆದುಕೊಳ್ಳೋಣ. ಎಂಟು ಒಂದಲೇ ಎಂಟು, ಈ ಎಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಪೆನ್ಸಿಲ್ಗಳ ಒಟ್ಟು ಸಂಖ್ಯೆ ತೊಂಬತ್ತಾರು. ನೆಕ್ಸ್ಟ್, ಒಂದು ಕುಂಡದಲ್ಲಿ ಇಪ್ಪತ್ತೈದು ಹೂಗಳಿವೆ. ಒಂದು ಹೂವಿನಲ್ಲಿ ಐದು ದಳಗಳಿವೆ. ಹಾಗಾದರೆ ಒಟ್ಟು ದಳಗಳ ಸಂಖ್ಯೆ ಎಷ್ಟು? ಕುಂಡದಲ್ಲಿರುವ ಹೂಗಳ ಸಂಖ್ಯೆ ಎಷ್ಟು? ಇಪ್ಪತ್ತೈದು. ಇಲ್ಲಿ ನಾವು ಬರೆದುಕೊಳ್ಳೋಣ ಇಪ್ಪತ್ತೈದು. ಪ್ರತಿ ಹೂವಿನಲ್ಲಿರುವ ದಳಗಳ ಸಂಖ್ಯೆ ಎಷ್ಟು? ಐದು. ಇಲ್ಲಿ ನಾವು ಇಪ್ಪತ್ತೈದು ಗುಂಡ್ಲೆ ಐದು ಮಾಡಬೇಕು. ಐದೈದಲೇ ಇಪ್ಪತ್ತೈದು, ಎರಡು ಇಲ್ಲಿ ಮೇಲೆ ಕೈಲವನ್ನು ಕೊಟ್ಟು ಕೆಳಗಡೆ ಐದು ಬರೆದುಕೊಳ್ಳೋಣ. ಐದು ಎರಡಲೇ ಹತ್ತು, ಈ ಹತ್ತರಲ್ಲಿ ಕೈಲ ಎರಡು ಸೇರಿಸಿದರೆ ಹನ್ನೆರಡು. ಉತ್ತರ ಒಂದು ನೂರ ಇಪ್ಪತ್ತೈದು. ಒಟ್ಟು ದಳಗಳ ಸಂಖ್ಯೆ ಒಂದು ನೂರ ಇಪ್ಪತ್ತೈದು. ನೆಕ್ಸ್ಟ್, ಒಂದು ಪುಸ್ತಕದ ಬೆಲೆ ಅರವತ್ತೈದು ರೂಪಾಯಿ. ಇದೇ ರೀತಿಯ ಮೂರು ಪುಸ್ತಕಗಳ ಬೆಲೆ ಕಂಡು ಹಿಡಿ. ಪ್ರತಿ ಪುಸ್ತಕದ ಬೆಲೆ ಎಷ್ಟು? ಅರವತ್ತೈದು. ಪುಸ್ತಕಗಳ ಸಂಖ್ಯೆ ಮೂರು. ಇಲ್ಲಿ ನಾವು ಅರವತ್ತೈದು ಗುಂಡ್ಲೆ ಮೂರು ಬರೆದುಕೊಳ್ಳೋಣ. ಮೂರೈದಲೇ ಹದಿನೈದು, ಆರರ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಐದು ಬರೆದುಕೊಳ್ಳೋಣ. ಮೂರಾರಲೆ ಹದಿನೆಂಟು, ಈ ಹದಿನೆಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಹತ್ತೊಂಬತ್ತು. ಉತ್ತರ ಒಂದು ನೂರ ತೊಂಬತ್ತೈದು. ಇಂತಹ ಮೂರು ಪುಸ್ತಕಗಳ ಬೆಲೆ ಎಷ್ಟು? ಒಂದು ನೂರ ತೊಂಬತ್ತೈದು.
ಅಭ್ಯಾಸ ಐದು ಪಾಯಿಂಟ್ ಏಳು ಪ್ರಶ್ನೆ ಒಂದು ಗುಣಿಸು ಮೂವತ್ತೆರಡು ಗುಂಡ್ಲೆ ಹದಿನಾಲ್ಕು. ಇಲ್ಲಿ ನಾವು ಮೊದಲು ನಾಲ್ಕರಿಂದ ಗುಣಿಸೋಣ ಈ ಎರಡು ಹಾಗೂ ಮೂರನ್ನು, ನಂತರ ಈ ಒಂದರಿಂದ ಎರಡು ಹಾಗೂ ಮೂರನ್ನು ನಾವು ಗುಣಿಸೋಣ. ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು. ಇಲ್ಲಿ ನಾವು ಈ ಎಂಟರ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ನಂತರ ನಾವು ಒಂದು ಎರಡಲೆ ಎರಡು, ಒಂದು ಮೂರಲೆ ಮೂರು. ಇಲ್ಲಿ ನಾವು ಈ ಎಂಟರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಎಂಟನ್ನು ಇಲ್ಲಿ ಹಾಗೆಯೇ ಬರೆದುಕೊಳ್ಳೋಣ. ಎರಡರಲ್ಲಿ ಎರಡು ಸೇರಿಸಿದರೆ ನಾಲ್ಕು, ಒಂದರಲ್ಲಿ ಮೂರು ಸೇರಿಸಿದರೆ ನಾಲ್ಕು. ಉತ್ತರ ನಾಲ್ಕು ನೂರ ನಲವತ್ತೆಂಟು. ನೆಕ್ಸ್ಟ್ ಐವತ್ತೈದು ಗುಂಡ್ಲೆ ಹನ್ನೊಂದು. ಮೊದಲು ಈ ಬಿಡಿ ಸ್ಥಾನದಲ್ಲಿರುವ ಅಂಕಿಯಿಂದ ಮೊದಲು ಬಿಡಿ ಸ್ಥಾನಕ್ಕೆ, ನಂತರ ಹತ್ತರ ಸ್ಥಾನಕ್ಕೆ ಗುಣಿಸೋಣ. ಒಂದೈದಲೆ ಐದು, ಒಂದೈದಲೆ ಐದು. ಈ ಐದರ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ನಂತರ ಈ ಒಂದರಿಂದ ಈ ಬಿಡಿ ಸ್ಥಾನದಲ್ಲಿರುವ ಐದಕ್ಕೆ ಹಾಗೂ ಈ ಹತ್ತರ ಸ್ಥಾನದಲ್ಲಿ ಐದಕ್ಕೆ ನಾವು ಗುಣಿಸಬೇಕು. ಒಂದು ಐದಲೆ ಐದು, ಒಂದು ಐದಲೆ ಐದು. ಈ ಐದರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ನಾವು ಈ ಐದನ್ನು ಹಾಗೆ ಅಲ್ಲಿ ಬರೆದುಕೊಳ್ಳೋಣ. ಐದು ಐದು ಕೂಡಿಸಿದರೆ ಹತ್ತು. ಈ ಐದರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಈ ಐದರಲ್ಲಿ ಕೈಲ ಒಂದು ಸೇರಿಸಿದರೆ ಆರು. ಉತ್ತರ ಆರು ನೂರ ಐದು. ನೆಕ್ಸ್ಟ್ ನಲವತ್ತೊಂದು ಗುಂಡ್ಲೆ ಇಪ್ಪತ್ತೆರಡು. ಮೊದಲು ನಾವು ಈ ಎರಡರಿಂದ ಗುಣಿಸೋಣ, ನಂತರ ಈ ಎರಡರಿಂದ ಗುಣಿಸೋಣ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು. ಈಗ ನಾವು ಈ ಎರಡರಿಂದ ಗುಣಿಸಬೇಕು. ಈ ಎರಡರಿಂದ ಗುಣಿಸುವಾಗ ನಾವು ಈ ಎರಡು ಒಂದಲೇ ಎರಡು, ಈ ಎರಡರ ಕೆಳಗಡೆ ಬರೆಯಬಾರದು. ಇಲ್ಲಿ ನಾವು ಅಧಿಕ ಚಿಹ್ನೆಯನ್ನು ಕೊಡಬೇಕು. ಎರಡು ಒಂದಲೇ ಎರಡು, ಇಲ್ಲಿ ಎಂಟರ ಕೆಳಗಡೆ ಬರೆಯಬೇಕು. ಎರಡು ನಾಲ್ಕಲೆ ಎಂಟು, ಎರಡು ಎಂಟರಲ್ಲಿ ಎರಡು ಸೇರಿಸಿದರೆ ಹತ್ತು. ಎಂಟರ ಕೆಳಗಡೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಎಂಟರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ಎರಡು. ನೆಕ್ಸ್ಟ್ ಅರವತ್ತು ಗುಂಡ್ಲೆ ಹದಿನೈದು. ಐದು ಸೊನ್ನೆಲೆ ಸೊನ್ನೆ, ಐದಾರಲೆ ಮೂವತ್ತು. ಸೊನ್ನೆ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ಸೊನ್ನೆಲೆ ಸೊನ್ನೆ, ಒಂದಾರಲೆ ಆರು.
ಸೊನ್ನೆ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ ಇಲ್ಲಿ ಸೊನ್ನೆ ಬರೆದುಕೊಳ್ಳೋಣ. ಸೊನ್ನೆಯಲ್ಲಿ ಸೊನ್ನೆ ಕೂಡಿಸಿದರೆ ಸೊನ್ನೆ, ಮೂರರಲ್ಲಿ ಆರು ಸೇರಿಸಿದರೆ ಒಂಬತ್ತು, ಉತ್ತರ ಒಂಬತ್ನೂರು. ನೆಕ್ಸ್ಟ್ ನಲವತ್ತೊಂದು ಗುಂಡ್ಲೆ ಇಪ್ಪತ್ತ್ಮೂರು. ಮೊದಲು ನಾವು ಮೂರರಿಂದ ಗುಣಿಸೋಣ. ಮೂರು ಒಂದಲೇ ಮೂರು, ಮೂರು ನಾಲ್ಕಲೇ ಹನ್ನೆರಡು. ಮೂರರ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ಎರಡರಿಂದ ಗುಣಿಸೋಣ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು. ಮೂರರ ಕೆಳಗಡೆ ಅಧಿಕ ಚಿಹ್ನೆ ಇದೆ, ಹಾಗಾಗಿ ಇದು ಮೂರು ಹಾಗೆ ಬರೆದುಕೊಳ್ಳೋಣ. ಎರಡರಲ್ಲಿ ಎರಡು ಸೇರಿಸಿದರೆ ನಾಲ್ಕು, ಒಂದರಲ್ಲಿ ಎಂಟು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ನಲವತ್ತ್ಮೂರು. ನೆಕ್ಸ್ಟ್ ಎಂಬತ್ತೈದು ಗುಂಡ್ಲೆ ಹತ್ತು. ಮೊದಲು ನಾವು ಸೊನ್ನೆಯಿಂದ ಗುಣಿಸೋಣ. ಸೊನ್ನೆ ಐದಲೇ ಸೊನ್ನೆ, ಸೊನ್ನೆ ಎಂಟಲೇ ಸೊನ್ನೆ, ಸೊನ್ನೆ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ಐದಲೇ ಐದು, ಒಂದು ಎಂಟಲೇ ಎಂಟು, ಸೊನ್ನೆ ಸೊನ್ನೆಯಲ್ಲಿ ಐದು ಸೇರಿಸಿದರೆ ಐದು, ಎಂಟು. ಉತ್ತರ ಎಂಟು ನೂರ ಐವತ್ತು. ಪ್ರಶ್ನೆ ಎರಡು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸು. ಪೀಟರ್ನ ಅಂಚೆ ಚೀಟಿ ಸಂಗ್ರಹದ ಪುಸ್ತಕದಲ್ಲಿ ಮೂವತ್ತು ಪುಟಗಳಿವೆ. ಪ್ರತಿ ಪುಟದಲ್ಲಿ ಹನ್ನೆರಡು ಸ್ಟಾಂಪುಗಳಿವೆ. ಹಾಗಾದರೆ ಅವನ ಬಳಿ ಇರುವ ಒಟ್ಟು ಸ್ಟಾಂಪುಗಳೆಷ್ಟು? ಪುಸ್ತಕದಲ್ಲಿರುವ ಪುಟಗಳು ಎಷ್ಟು? ಮೂವತ್ತು. ಪ್ರತಿ ಪುಟದಲ್ಲಿರುವ ಸ್ಟಾಂಪುಗಳು ಎಷ್ಟು? ಹನ್ನೆರಡು. ಇಲ್ಲಿ ನಾವು ಒಟ್ಟು ಸ್ಟಾಂಪುಗಳನ್ನು ಕಂಡು ಹಿಡಿಯಬೇಕು. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಮೂವತ್ತು ಗುಂಡ್ಲೆ ಹನ್ನೆರಡು ಅಂತ ಬರೆಯೋಣ. ಮೊದಲು ನಾವು ಎರಡರಿಂದ ಗುಣಿಸೋಣ. ಎರಡು ಸೊನ್ನೆಲೆ ಸೊನ್ನೆ, ಎರಡು ಮೂರಲೆ ಆರು, ಸೊನ್ನೆ ಕೆಳಗಡೆ ಒಂದು ಅದಕ್ಕೆ ಚಿಹ್ನೆಯನ್ನು ಕೊಡೋಣ. ಒಂದು ಸೊನ್ನೆಲೆ ಸೊನ್ನೆ, ಒಂದು ಮೂರಲೆ ಮೂರು, ಸೊನ್ನೆ, ಆರರಲ್ಲಿ ಸೊನ್ನೆ ಸೇರಿಸಿದರೆ ಆರು, ಮೂರು. ಉತ್ತರ ಎಷ್ಟು? ಮೂರು ನೂರ ಅರವತ್ತು. ಒಟ್ಟು ಸ್ಟಾಂಪುಗಳು ಮೂರು ನೂರ ಅರವತ್ತು. ನೆಕ್ಸ್ಟ್, ರಾಮುವಿನ ತರಗತಿಯಲ್ಲಿ ನಲವತ್ತ್ಮೂರು ವಿದ್ಯಾರ್ಥಿಗಳಿದ್ದಾರೆ. ಪ್ರತಿಯೊಬ್ಬರು ಹತ್ತು ರೂಪಾಯಿಗಳನ್ನು ಪರಿಹಾರ ನಿಧಿಗೆ ನೀಡಿದರೆ ಒಟ್ಟು ಸಂಗ್ರಹವಾದ ಹಣ ಎಷ್ಟು? ತರಗತಿಯಲ್ಲಿರುವ ವಿದ್ಯಾರ್ಥಿಗಳು ಎಷ್ಟು? ನಲವತ್ತ್ಮೂರು. ಪ್ರತಿಯೊಬ್ಬರು ನೀಡಿದ ಪರಿಹಾರ ನಿಧಿ ಎಷ್ಟು? ಹತ್ತು ರೂಪಾಯಿಗಳು. ಒಟ್ಟು ಸಂಗ್ರಹವಾದ ಹಣವನ್ನು ನಾವು ಇಲ್ಲಿ ಕಂಡುಹಿಡಿಯಬೇಕು. ಹಾಗಾಗಿ ನಾವೇನು ಮಾಡೋಣ, ನಲವತ್ತ್ಮೂರು ಗುಂಡ್ಲೆ ಹತ್ತು ಅಂತ ಬರೆದುಕೊಳ್ಳೋಣ. ಸೊನ್ನೆ ಮೂರಲೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ, ಸೊನ್ನೆ ಕೆಳಗಡೆ ಒಂದು ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ಮೂರಲೆ ಮೂರು, ಒಂದು ನಾಲ್ಕಲೆ ನಾಲ್ಕು, ಸೊನ್ನೆ, ಸೊನ್ನೆಯಲ್ಲಿ ಮೂರು ಸೇರಿಸಿದರೆ ಮೂರು, ನಾಲ್ಕು. ಒಟ್ಟು ಸಂಗ್ರಹವಾದ ಹಣ ಎಷ್ಟು? ನಾಲ್ಕು ನೂರ ಮೂವತ್ತು.
ನೆಕ್ಸ್ಟ್, ಒಂದು ಹೂಮಾಲೆಯನ್ನು ತಯಾರಿಸಲು ಐವತ್ತೆರಡು ಗುಲಾಬಿಗಳು ಬೇಕು. ಹಾಗಾದರೆ ಹದಿನೈದು ಹೂಮಾಲೆಗಳನ್ನು ತಯಾರಿಸಲು ಎಷ್ಟು ಹೂಗಳು ಬೇಕು? ಇಲ್ಲಿ ನಾವು ಒಂದು ಹೂಮಾಲೆಯನ್ನು ತಯಾರಿಸಲು ಐವತ್ತೆರಡು ಗುಲಾಬಿಗಳು ಬೇಕು. ಇಲ್ಲಿ ನಾವು ಐವತ್ತೆರಡು ಗುಂಡ್ಲೆ ಹದಿನೈದು ಅಂತ ಬರೆದುಕೊಳ್ಳೋಣ. ಐದೆರಡಲೆ ಹತ್ತು, ಒಂದು ಕೈಲವನ್ನು ಐದರ ಮೇಲೆ ಇಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಐದೈದಲೆ ಇಪ್ಪತ್ತೈದು, ಈ ಇಪ್ಪತ್ತೈದರಲ್ಲಿ ಕೈಲ ಒಂದು ಸೇರಿಸಿದರೆ ಇಪ್ಪತ್ತಾರು. ಸೊನ್ನೆಯ ಕೆಳಗಡೆ ಒಂದು ಸೊನ್ನೆಯನ್ನು, ಒಂದು ಅಧಿಕ ಚಿಹ್ನೆಯನ್ನು ಕೊಟ್ಟು ಈಗ ನಾವು ಒಂದರಿಂದ ಗುಣಿಸೋಣ. ಒಂದು ಎರಡಲೆ ಎರಡು, ಒಂದು ಐದಲೆ ಐದು, ಸೊನ್ನೆ, ಆರರಲ್ಲಿ ಎರಡು ಸೇರಿಸಿದರೆ ಎಂಟು, ಎರಡರಲ್ಲಿ ಐದು ಸೇರಿಸಿದರೆ ಏಳು. ಇಲ್ಲಿ ಹದಿನೈದು ಹೂಮಾಲೆಗಳನ್ನು ತಯಾರಿಸಲು ಬೇಕಾಗಿರುವ ಹೂಗಳು ಎಷ್ಟು? ಏಳುನೂರ ಎಂಬತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.